Nati koli ಸಾರು ಮತ್ತು ರಾಗಿ ಮುದ್ದೆ ಉಣ್ಣುವ ಸ್ಪರ್ಧೆ, ಕೆಂಪೇಗೌಡ ಚಾರಿಟಬಲ್ ಟ್ರಸ್ಟ್, ನಂದಿನಿ ಬಡಾವಣೆ, ಬೆಂಗಳೂರು 560096. ಯುಗಾದಿ ಹಬ್ಬದ ಪ್ರಯುಕ್ತ ಗ್ರಾಮೀಣ ಸೊಗಡಿನ ಹೊಸ ತೊಡಕು ಪಂದ್ಯಾವಳಿ ದಿನಾಂಕ 23-3-2025ನೇ ಭಾನುವಾರದಂದು ಮೂರನೇ ವರ್ಷದ Nati koli ಸಾರು ಮತ್ತು ರಾಗಿ ಮುದ್ದೆ ಉಣ್ಣುವ ಸ್ಪರ್ಧೆ. ಪುರುಷರ ವಿಭಾಗ: ಪ್ರಥಮ ಬಹುಮಾನ 25 ಕೆಜಿ ಹೋತ, ದ್ವಿತೀಯ ಬಹುಮಾನ 20 ಕೆಜಿ ಟಗರು, ತೃತೀಯ ಬಹುಮಾನ 5 ನಾಟಿ ಹುಂಜ. ಮಹಿಳೆಯರ ವಿಭಾಗ: ಪ್ರಥಮ ಬಹುಮಾನ 15 ಕೆಜಿ ಕುರಿ, ದ್ವಿತೀಯ ಬಹುಮಾನ 6 ನಾಟಿ ಹ್ಯಾಟೆ ಕೋಳಿ, ತೃತೀಯ ಬಹುಮಾನ 3 ನಾಟಿ ಹ್ಯಾಟೆ ಕೋಳಿ. ಈ ಕ್ರೀಡೆಯಲ್ಲಿ ಸುತ್ತಮುತ್ತಲಿನ ಬಂಧು ಬಾಂಧವರು ಸ್ಪರ್ಧಿಸಿ ಪಾಲ್ಗೊಳ್ಳಬೇಕಾಗಿ ವಿನಂತಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ದೀಕ್ಷಿತ್ ರವಿ 9900150608, ನಾಗೇಶ್ 9986228080, ಗಿರೀಶ್ 9686091552.